ನಮಸ್ಕಾರಗಳು. ನೂರು ದಿನಗಳ ಓದು ಅಭಿಯಾನ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಚಿಲಕಾದ್ರಿಹಳ್ಳಿ.
ಶೋಭಾ ಸತೀಶ್, ಸಹ ಶಿಕ್ಷಕಿ, ಸಾಹಿತ್ಯ ಶಾಲೆ, ಚಿಲ್ಕಾದ್ರಿಹಳ್ಳಿ, ಶಿವಮೊಗ್ಗ. ನೂರು ದಿನದ ಓದುವ ಆಂದೋಲನ, ವಾರ ಎಂಟು, ಗುಂಪು ಒಂದು, ಎರಡು, ಮೂರು. ಮಕ್ಕಳ, ಗುಂಪು ಒಂದನೆಯದಲ್ಲಿ ನಾವು ವರ್ಗ ಪತ್ರಿಕೆಯನ್ನ ರಚನೆ ಮಾಡಿದ್ವಿ ಅಲ್ಲೇನಪ್ಪ? ಆ ವರ್ಗ ಪತ್ರಿಕೆ ಹೆಸರೇನು?
ಚಿಣ್ಣರ ಚಿತ್ತಾರ.
ಆ ಕಿನ್ನರ ಚಿತ್ತಾರ ಅನ್ನೋ ಒಂದು ಪತ್ರಿಕೆ ಮಾಡಿದ್ವಿ. ಅದರಲ್ಲಿ ನೀವು ಚಿತ್ರಗಳನ್ನು ಬಿಡಿಸಿದ್ದೀರಾ, ಕವನ ಬರ್ದಿದ್ದೀರಾ, ಕತೆ ಬರ್ದಿದ್ದೀರಾ, ಗಾದೆ ಮಾತುಗಳನ್ನು ಬರ್ದಿದ್ದೀರಾ, ಹಾಗೆ ಲೇಖನ ಬರ್ದಿದ್ದೀರಾ, ಮತ್ತೆ ಗ್ರಂಥಾಲಯ ಪುಸ್ತಕದಲ್ಲಿ ನೀವು ಏನೇನು ಓದಿದ್ದೀರಾ ಅನ್ನೋದು ಬರ್ದಿದ್ದೀರಾ. ಸೂಪರ್ ಮಕ್ಕಳ, ತುಂಬಾ ಚೆನ್ನಾಗಿ ಮಾಡಿದ್ದೀರಾ. ಈಗ ಗುಂಪು ಎರಡರವರು ರಂಗ ಪರಿಕರಗಳ ಸಂಗ್ರಹ ಅಂತ ಹೇಳಿ ಒಂದಿಷ್ಟು ವಸ್ತುಗಳ ಸಂಗ್ರಹವನ್ನ ನಾನು ಕೊಟ್ಟಿದ್ದೆ ಅಲ್ವಾ? ನೀವು ಒಂದಿಷ್ಟು ಚಿತ್ರಗಳನ್ನು ಬಿಡಿಸಿದ್ದೀರಾ, ನಾನು ಒಂದಿಷ್ಟು ಚಿತ್ರಗಳನ್ನು ಬಿಡಿಸ್ಕೊಟ್ಟಿದ್ದೀನಿ. ನೀನು ಯಾವ ಚಿತ್ರದ ಬಗ್ಗೆ ಹೇಳ್ತೀಯಪ್ಪ?
ಉಂಗುರ.
ಹಾ, ಅದ್ರ ಬಗ್ಗೆ ಕವನ ರಚನೆ ಮಾಡ್ಕೊಂಡ್ ಬಂದಿದ್ಯಾ? ಹಾ, ಹೇಳಪ್ಪ.
ಉಂಗುರ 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 ಉಂಗುರ, ನನ್ನ ಬಂಗಾರದ ಉಂಗುರ, ನನ್ನ ಬಂಗಾರದ ಉಂಗುರ, ಕೈಗದು ಬಲು ಸುಂದರ, ಕೈಗದು ಬಲು ಸುಂದರ, ಹೆಣ್ಣು ಮಕ್ಕಳ ಶೃಂಗಾರ, ಹೆಣ್ಣು ಮಕ್ಕಳ ಶೃಂಗಾರ.
ವೆರಿ ಗುಡ್, ಸೂಪರ್. ಎಷ್ಟು ಚೆಂದ ಇದೆ ಅಲ್ಲ? ನೈಸ್. ಪ್ರಾರ್ಥನಾ, ಯಾವುದ್ರ ಬಗ್ಗೆನಪ್ಪ?
ಮಿಸ್, ಕಿರೀಟದ ಬಗ್ಗೆ.
ಹಾ.
ಕಿರೀಟ ಕಿರೀಟ, ನನ್ನ ಚಿಕ್ಕದಾದ ಕಿರೀಟ, ನನ್ನ ಚಿಕ್ಕದಾದ ಕಿರೀಟ, ರಾಣಿಯರಿಗಿದು ಶೃಂಗಾರದ ಕಿರೀಟ, ಬಲು ಚಂದದ ಕಿರೀಟ, ಬಲು ಅಂದದ ಕಿರೀಟ.
ವೆರಿ ಗುಡ್, ಸೂಪರ್. ಎರಡು ಲೈನ್ ಹೇಳು ಗರಗಸದ ಬಗ್ಗೆ.
ಮರ ಕಡಿಯಲು ಬೇಕು ಗರಗಸ, ಮರ ಕಡಿಯಲು ಬೇಕು ಗರಗಸ.
Very good, super. ಕೋಲು.
ಕೋಲು ಕೋಲು, ಅಜ್ಜನ ಇಷ್ಟದ ಕೋಲು, ಗಾಂಧಿ ತಾತನ ಕೋಲು.
Very good, super. Kerchief ಅಲ್ಲೇನಪ್ಪ ರಾಜೇಶ್ವರಿ? ಹಾ.
ಕರಗವಸು ಕಚಿ ಕರಗವಸು ಅದು ಕರಗವಸು ಅದು, ಇರಲಿ ಸಾದಾ ಬಳಿಯದು, ಇರಲಿ ಸಾದಾ ಬಳಿಯದು, ಸ್ವಚ್ಛತೆವಾಗಿ ಇರಲಿಯದು, ಸ್ವಚ್ಛತೆವಾಗಿ ಇರಲಿಯದು, ಆರೋಗ್ಯಕ್ಕೆ ಮೂಲಕವದು, ಆರೋಗ್ಯಕ್ಕೆ ಮೂಲಕವದು.
ವೆರಿ ಗುಡ್. ಧರಣಿ, ನೀನು ಕಿರೀಟದ ಬಗ್ಗೆ ಬರ್ದಿದ್ಯಾ?
ಕಿರೀಟ.
ಹಾ, ಹೇಳು.
ಕಿರೀಟ ಕಿರೀಟ, ಚಿಕ್ಕ ಮಕ್ಕಳಿಗೆ ರಸದೂಟ, ಚಿಕ್ಕ ಮಕ್ಕಳಿಗೆ ರಸದೂಟ, ಅದೆಷ್ಟು ಚಂದ ಮೈಮಾಟ, ಅದೆಷ್ಟು ಚಂದ ಮೈಮಾಟ, ಅದ ಹಾಕಿ ಮಾಡುವೆ ಕುಣಿದಾಟ.
Very good, super. Shanmukha, ನೀನ್ ಮಡಕೆ ಬಗ್ಗೆ ಹೇಳಪ್ಪ. ಹಾ, ಹೇಳಪ್ಪ.
ಮಡಿಕೆ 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 ಮಡಿಕೆ, ಮಣ್ಣಿನ ಮಡಿಕೆ ಮಣ್ಣಿನ ಮಡಿಕೆ, ಬೇಕದು ಉತ್ತಮ ಆರೋಗ್ಯಕ್ಕೆ, ಬೇಕದು ಉತ್ತಮ ಆರೋಗ್ಯಕ್ಕೆ, ನನ್ನ ಕೆಲಸ ಕಂಬಾರಿಕೆ, ನನ್ನ ಕೆಲಸ ಕಂಬಾರಿಕೆ.
ಗುಂಪು ಮೂರ್ನವರು ಯಾವ ಓದು ಮತ್ತೆ ಅಭಿನಯಿಸು ಯಾವ್ಯಾವ ನಾಟಕಗಳನ್ನು ಮಾಡಿದ್ರಿ ಶಾಲಿನಿ?
ಕಿತ್ತೂರು ರಾಣಿ ಚೆನ್ನಮ್ಮ, ಒನಕೆ ಓಬವ್ವ, ಸಂಗೊಳ್ಳಿ ರಾಯಣ್ಣ, ಮಲ್ಲಜ್ಜಿಯ ಮಡಿಕೆ, ವೀರ ಸೇನಾನಿ, ವೀರ ಅಭಿಮಾನಿ.
ಹಾ, ಇದಿಷ್ಟು ಕಿರುನಾಟಕಗಳಲ್ಲಿ ನಿಮ್ಮ ಗುಂಪವ್ರು ಯಾವ್ದು ಮಾಡಿದ್ರಿ?
Kittur Rani Chennamma.
Very good, super. Kittur Rani Chennamma ನಾಟಕವನ್ನು ಅಭಿನಯಿಸಿದ್ರಿ ಅಲ್ವಾ ಮಕ್ಕಳ? ಈ ರೀತಿ ನಾಟಕಗಳನ್ನೆಲ್ಲ ಮಾಡಿದಿರಲ್ಲ ಮಕ್ಕಳ, ನಿಮಗೆ ನಿಮಗೆ ಅದರಿಂದ ಏನು ಉಪಯೋಗ ಆಯ್ತು?
ಮಿಸ್, ನಮಗೆ ಮುಂದಿನ ಇದಕ್ಕೆ ಭವಿಷ್ಯಕ್ಕೆ ಆ ನಾಟಕಗಳೇನಾರ ಮಾ ಕೆಲಸ ಸಿಕ್ಕಿದ್ರೆ ನಾಟಕ ಮಾಡೋಕ್ಕೆ ಇಷ್ಟ ಆಗ್ತದೆ.
ವೆರಿ ಗುಡ್. ಕೆಲಸ ಎಲ್ಲ ಸಿಕ್ಕಾಗ ಈ ರೀತಿ ನಾಟಕಗಳನ್ನು ಹೇಗೆ ಮಾಡೋದು ಅನ್ನೋದಾಯ್ತು. ಮತ್ತೆ ನೀವು ಚಂದ ಮಾತನಾಡೋದು ಕಲ್ತ್ರ ಇದರಿಂದ? ಮತ್ತೆ ಪಾತ್ರಗಳ ಬಗ್ಗೆ ತಿಳ್ಕೊಂಡ್ರಿ ಅಲ್ವಾ? ಕಿತ್ತೂರು ರಾಣಿ ಚೆನ್ನಮ್ಮ ಹೇಗ್ ಮಾತಾಡ್ತಾ ಇದ್ದು, ಆಮೇಲೆ ಇಂಗ್ಲಿಷ್ ಅಧಿಕಾರಿ ಹೇಗ್ ಮಾತಾಡ್ತಾ ಇದ್ದ, ಆ ಥರದ್ದೆಲ್ಲ ತಿಳ್ಕೊಂಡ್ರಿ ಅಲ್ವಾ ಮಕ್ಕಳ? ಏನಾದ್ರೂ ಉಪಯುಕ್ತ ಆಯ್ತಾ ಇದರಿಂದ? ತುಂಬಾ ಆಯ್ತಲ್ವಾ ಮಕ್ಕಳ? ಮೂರೂ ಗುಂಪಿನ ಚಟುವಟಿಕೆಗಳನ್ನ ತುಂಬಾ ಚೆನ್ನಾಗಿ ಮಾಡಿದ್ದೀರ ಮಕ್ಕಳ. ನಿಮಗೆಲ್ಲರಿಗೂ ಕೂಡ ಅಭಿನಂದನೆಗಳು.